ಅದೇ ನಾಡ ದೇವತೆಗೆ ಬಾನು ಮುಷ್ತಾಕ್ ಅವರು ಅವಮಾನ ಮಾಡಿದ್ದನ್ನ ನೀವು ಹೇಗೆ ಸಹಿಸ್ಕೊಂತೀರಾ? ಎಲ್ಲೋ ಒಂದ್ ಕಡೆ ನಾರಾಯಣಗೌಡರನ್ನ ನೋಡ್ದೆ, ಏನೋ ಅದ್ರ ಬಗ್ಗೆ ತೇಲ್ಸಿ ತೇಲ್ಸಿ ಮಾತಾಡಿದ್ರೆ ಹೊರತು ಕೇವಲ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ಗೋಸ್ಕರ ಬಾನು ಮುಷ್ತಾಕ್ ಅವರನ್ನ ಕರೆದಿರೋದು. ಬಾನು ಮುಷ್ತಾಕ್ ಅವರು ಆ ಕಾರ್ಯಕ್ರಮಕ್ಕೆ ಗೈರಾದ್ರೆ ಅದಕ್ಕಿಂತ ದೊಡ್ಡ ಅವಮಾನ ಸರ್ಕಾರಕ್ಕೆ ಯಾವ್ದು, ಅದಕ್ಕಿಂತ ದೊಡ್ಡ ಅವಮಾನ ಇನ್ಯಾವ್ದು ಇರೋದಿಲ್ಲ. ಮುಸ್ಲಿಂ ಮತ ಬಾಂಧವರು ಸಿಂಹಾಸನಕ್ಕೆ ಏರ್ಸಿರೋದು siddaramaiah ಅವರನ್ನ. ಎರಡ್ ಸಾವಿರ ರೂಪಾಯಿಗೆ ಫ್ರೀ ಬಸ್ಸಿಗೆ ಅಕ್ಕಿಗೆ ನಮ್ಮನ್ನು ನಾವು ಮಾರ್ಕೊಂಡಿದ್ದೀವಿ. ಕನ್ನಡ ಹೋರಾಟಗಾರರು ಮುಸ್ಲಿಮ್ಸ್ಗೆ ಹೆದರ್ತಾರೆ. ಶಿವಾಜಿನಗರ್ ಟ್ಯಾಂಡ್ರಿ ರೋಡಲ್ಲಿ ಯಾವುದೇ ತರದ ಉರ್ದು ಬೋರ್ಡ್ಗೆ ಕಪ್ಪು ಮಸಿ ಬೆಳೆಯೋದಿಲ್ಲ. ಮಾರ್ವಾಡಿಗಳು, ಗುಜರಾತಿಗಳು, ಮರಾಠಿಗಳು ಮಾತ್ರ ನಿಮಗೆ ಕಣ್ಣಿಗೆ ಬೀಳ್ತಾರ. ಇಂಜಿಲ್ ಕಾಸ್ಗೋಸ್ಕರ ಒಂದ್ ಯಾವ್ದೋ ಒಂದು ಫ್ರೀ ಬರುತ್ತೆ ಅಂತ ಹೇಳಿ ಈ ಸರ್ಕಾರವನ್ನು ಕೂಡ್ಸಿದ್ದೀವಿ.
ದಸರಾ ಉದ್ಘಾಟನೆಗೆ ಬಾನು ಮುಷ್ತಾಕ್ ಅವರ ಆಯ್ಕೆ ವಿರೋಧ ನಡುವೆನೂ ಕೂಡ ಈಗ ಅಧಿಕೃತವಾಗಿ ಈಗ ಆಮಂತ್ರಣ ಸಿಕ್ಕಿರುವಂತದ್ದು ಚಾಲನೆಗೆ. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಬಿಗ್ ಬಾಸ್ನ ಮಾಜಿ ಸ್ಪರ್ಧಿ ಪ್ರಶಾಂತ್ ಸಂಬರ್ಗಿ ಅವರಿದ್ದಾರೆ. ಬನ್ನಿ, ಅವರನ್ನ ನೇರವಾಗಿ ಮಾತನಾಡ್ಸೋಣ. ಸರ್, ಈಗಾಗಲೇ ಒಂದಷ್ಟು ಬಾನು ಮುಷ್ತಾಕ್ ಅವರು ದಸರಾ ಉದ್ಘಾಟನೆಗೆ ವಿರೋಧ ವ್ಯಕ್ತಪಡಿಸಿರುವಂತದ್ದು ಸೋಷಿಯಲ್ ಮೀಡಿಯಾದಲ್ಲಿ, ಮತ್ತೆ ಬಿಜೆಪಿ ಕೂಡ ಇದನ್ನ ಬಲವಾಗಿ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ರು. ಈಗ ಅಧಿಕೃತವಾಗಿ ಆಹ್ವಾನವನ್ನ ಬಾನು ಮುಷ್ತಾಕ್ಗೆ ಸಿಕ್ಕಿರುವಂತದ್ದು, ಏನ್ ಹೇಳ್ತೀರಾ ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ?
ನಾಡ ಹಬ್ಬಕ್ಕೆ ಮೈಸೂರಿನ ಡಿ ಸಿ ಹೋಗಿ ಅವರಿಗೆ ಶಾಲ್ ಹಾಕಿ ಪೇಟ ಹಾಕಿ ದಸರಾ ಹಬ್ಬಕ್ಕೆ ಮುಖ್ಯ ಅತಿಥಿಗಳಾಗಿ ಬರಬೇಕು ಅಂತ ಕೇಳ್ಕೊಂಡ್ರು. ಆ ವಿಡಿಯೋನ ನಿಮ್ಮ ಮಾಧ್ಯಮದಲ್ಲಿ ನೋಡಿದೆ. ಅಲ್ಲಿ ಅವರು ಸ್ವಾಗತನೂ ಮಾಡಲಿಲ್ಲ. ನಾನು ಬೇರೆ ಏನೇನೋ ಕಾರ್ಯಕ್ರಮ ಇದೆ, ಅದು ಆದರೆ ಬರ್ತೀನಿ ಅನ್ನೋ ಮಾತಾಡೋದ್ರಲ್ಲಿ ಅವರು ಒಂದು ಮಾತಾಡಿದ್ರು. ಅಲ್ಲೂವೇ ಗೌರವ ಘನತೆಯನ್ನ ಕಮ್ಮಿ ಮಾಡಿದ್ರು. ಕರ್ನಾಟಕದ ಜನತೆ ಬಾನು ಮುಷ್ತಾಕ್ ಅವರ ಒಂದು ಹಳೆಯ ವಿಡಿಯೋ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಂದಿರತಕ್ಕಂಥ ವಿಡಿಯೋನ ನೋಡಬೇಕು, ಯೂಟ್ಯೂಬಲ್ಲಿದೆ. ಅವರು ತಾಯಿ ಭುವನೇಶ್ವರಿಗೆ ಅವಮಾನ ಮಾಡ್ತಾರೆ, ಅರ್ಶಿನ ಕುಂಕುಮದ ಬಗ್ಗೆ ಮಾತಾಡ್ತಾರೆ, ಧರ್ಮವನ್ನು ತರ್ತಾರೆ. ನಾನು ಮುಸ್ಲಿಮಿಂದ ಬಂದಿರೋ ಬಂದಿರೋದ್ರಿಂದ ಅರ್ಶಿನ ಕುಂಕುಮ ಮಾಡಿ ನನ್ನ ಕನ್ನಡ ಅಲ್ಲಿಗೆ ಹತ್ರ ಬರೋಕ್ಕಾಗಲ್ಲ ಅಂತ ಹೇಳಿ ಅಭಿಪ್ರಾಯ ಮಾಡ್ತಾರೆ. ಈ ಥರದ ಮಾತುಗಳನ್ನು ಆಡಿದಾಗ ನನಗೆ ಸರ್ಕಾರ ಮಾಡುವ ಈ ಕಾರ್ಯಕ್ರಮಕ್ಕೆ ಯಾವ ಥರ ಸರ್ಕಾರ ಅವರು ನೋಡ್ಕೊತಾ ಇದ್ದಾರೆ ನನಗೆ ಆಶ್ಚರ್ಯ ಆಗುತ್ತೆ. ಫೆಬ್ರವರಿ ಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ವಿಧಾನಸೌಧದಲ್ಲಿ ಇಪ್ಪತ್ತೈದು ಅಡಿಯ ನಾಡ ದೇವತೆ ಭುವನೇಶ್ವರಿಯನ್ನು ಇನಾಗ್ರೇಟ್ ಮಾಡ್ತಾರೆ ಮಾನ್ಯ ಮುಖ್ಯಮಂತ್ರಿಗಳು. ಆ ಮುಖ್ಯಮಂತ್ರಿಗಳು ನಮ್ಮ ನಿಮ್ಮ ದುಡ್ಡನ್ನ ತಗೊಂಡು ಇಪ್ಪತ್ತೈದು ಅಡಿಯ ಬಾನು ಭುವನೇಶ್ವರಿ ತಾಯಿಯ ಸ್ಟ್ಯಾಚ್ಯೂನ ಇನಾಗ್ರೇಟ್ ಮಾಡಿ ನಮ್ಮ ನಾಡ ದೇವತೆ ಅಂತ ಹೇಳ್ತಾರೆ. ಅದೇ ನಾಡ ದೇವತೆಗೆ ಬಾನು ಮುಷ್ತಾಕ್ ಅವರು ಅವಮಾನ ಮಾಡಿದ್ದನ್ನ ನೀವು ಹೇಗೆ ಸಹಿಸ್ಕೊಂತೀರಾ? ನಾಡ ದ್ರೋಹದ ಕೆಲಸ ಅಲ್ವಾ ಇದು? ಈ ಈ ತಾಯಿಗೆ ಅವಮಾನ ಮಾಡಿದ್ದು ನಾಡ ದ್ರೋಹದ ಕೆಲಸ ಅಲ್ವಾ? ನನಗೆ ಆಶ್ಚರ್ಯ ಆಗ್ತಾ ಇರೋದು, ನಮ್ಮ ಈ ಹೋಲಾಟಗಾರರು ಅಥವಾ ಹೋರಾಟಗಾರರು ಅಂತ ಏನ್ ಕರಿತೀರಾ, ಅವರ ಮನಸ್ಥಿತಿ ಹೇಗಿದೆ ಅಂತ. ಉರ್ದು ಓಕೆ, ಹಿಂದಿ ಬೇಡುವಂತೆ, ತಮಿಳ್ ಬೇಡುವಂತೆ, ತಾಯಿ ಭುವನೇಶ್ವರಿನೇ, ನಮ್ಮ ತಾಯಿ ಕನ್ನಡವನ್ನೇ ಅವರು ಬೇಡ ಅಂತಿದ್ದಾರೆ, ಅರ್ಶಿನ ಕುಂಕುಮ ಬೇಡ ಅಂತ ಇದ್ದಾರೆ. ನಮ್ಮ ಹಾಕುವ ಶಾಲು ಕನ್ನಡ ಸಂಕೇತವಾಗಿರ್ತಕ್ಕಂಥ, ನಮ್ಮ ಬಾವುಟದ ಚಿಹ್ನೆ ಆಗಿರ್ತಕ್ಕಂಥ ಅರ್ಶಿನ ಮತ್ತು ಕುಂಕುಮನೇ ಬೇಡ ಅಂತ ಇರ್ಬೇಕಾದ್ರೆ ನೀವು ಎಲ್ಲೋ ಅದ್ರ ಬಗ್ಗೆ ಅಪಸ್ವರ ತೆಗಿಲಿಲ್ಲ. ಎಲ್ಲೋ ಒಂದ್ ಕಡೆ ನಾರಾಯಣಗೌಡರನ್ನ ನೋಡಿದೆ, ಏನೋ ಅದ್ರ ಬಗ್ಗೆ ತೇಲ್ಸಿ ತೇಲ್ಸಿ ಮಾತಾಡಿದ್ರೆ ಹೊರತು ಹಿಂದಿ ವಿರೋಧ ಮಾಡಿದ್ದೇನು, ಕಾವೇರಿ ತಮಿಳ್ ವಿರೋಧ ಮಾಡಿದ್ದೇನು, ಸಂಸ್ಕೃತ ಬಗ್ಗೆ ವಿರೋಧ ಮಾಡಿದ್ದೇನು, ಅಬಾಬಾಬಾಬಾಬಾಬಾ ಏನು ನೀವು ಮಾಡಿದ್ದು ಕನ್ನಡ ಹೋರಾಟಗಾರರು. ತ್ರಿಭಾಷಾ ಸೂತ್ರ ಬೇಕು, ಟೂ ಲ್ಯಾಂಗ್ವೇಜ್ ಪಾಲಿಸಿ ಬೇಡ, ತ್ರೀ ಲ್ಯಾಂಗ್ವೇಜ್ ಪಾಲಿಸಿ, ಏನೆಲ್ಲ ನೀವು ಹೋರಾಟಗಾರರು ಮಾಡಿದ್ದೀರಲ್ಲ. ಸೊ ಇದರಲ್ಲಿ ಸ್ಪಷ್ಟವಾಗುತ್ತೆ ಮುಖ್ಯಮಂತ್ರಿಗಳು, ಸರ್ಕಾರ ಮತ್ತು ಹೋರಾಟಗಾರರ ಈ ಡ್ಯುವಲ್ ಸ್ಟ್ಯಾಂಡರ್ಡ್ ಇದೆಯಲ್ಲ, ಡ್ಯುವಲ್ ಸ್ಟ್ಯಾಂಡರ್ಡ್. ವಿಧಾನಸೌಧದಲ್ಲಿ ಭುವನೇಶ್ವರ ತಾಯಿಯನ್ನು ಇನಾಗ್ರೇಟ್ ಮಾಡಿರ್ತಕ್ಕಂಥ ವ್ಯಕ್ತಿನ ಅವಮಾನ ಮಾಡಿರ್ಬೇಕಾದ್ರೆ ಅವರನ್ನ ನಾಡ ಹಬ್ಬಕ್ಕೆ ಕರ್ಸಿದ್ದೀರಲ್ಲ, ನಿಮ್ಮನ್ನ ಆ ನಾಡ ಹಬ್ಬಕ್ಕೆ ಕರ್ಸಿರೋದು ನಾಡ ದ್ರೋಹಿನ. ಹೇಗೆ ಸ್ವಾಮಿ ನಾವು ಅವರನ್ನ welcome ಮಾಡೋದು? ಜಾತಿ ಧರ್ಮ ಬಿಟ್ಬಿಡಿ ಒಂದ್ ಕಡೆಗೆ, ಭಾಷೆಗಾದ್ರೂ ನಮ್ಮ ಮರ್ಯಾದೆ ಕೊಡ್ಬೇಕಲ್ಲ. ಭಾಷೆಗೆ, ನಮ್ಮ ಭಾಷೆಗೆ ಮರ್ಯಾದೆ ಕೊಟ್ಟವ್ರನ್ನ ಅಲ್ಲಿ ಕೂಡಿಸ್ಬೇಕು ಅನ್ನೋದೊಂದು ಸ್ವಲ್ಪ ಆದ್ರೂ ಕಿಂಚಿತ್ತು ಕಾಮನ್ ಸೆನ್ಸ್ ಇಲ್ಲದೆ ಇರತಕ್ಕಂಥ ಕೇವಲ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ಗೋಸ್ಕರ ಬಾನು ಮುಷ್ತಾಕ್ ಅವರನ್ನ ಕರೆದಿರೋದು ತುಂಬಾ ಹಾಸ್ಯಾಸ್ಪದ ಮತ್ತು ಅವರ ಡ್ಯುವಲ್ ಸ್ಟ್ಯಾಂಡರ್ಡ್ ಅನ್ನ, ಸರ್ಕಾರದ ಡ್ಯುವಲ್ ಸ್ಟ್ಯಾಂಡರ್ಡ್ ಅನ್ನ ಎಕ್ಸ್ಪೋಸ್ ಆಗ್ತಾ ಇದೆ. ಎಸ್ಪೆಷಲಿ ಹೋರಾಟಗಾರರ ಡ್ಯುವಲ್ ಸ್ಟ್ಯಾಂಡರ್ಡ್. ಹಿಂದಿ ಬೋರ್ಡ್ ಏನು ಬಣ್ಣ ಹೊಡೆಯೋದೇನು, ಹಾ ಕಾವೇರಿ ಬಂದಾಗ ತಮಿಳ್ನವ್ರನ್ನ ಬೈಯೋದೇನು, ಬಿಹಾರಿಂದ ಬಂದಿರೋರು ಗುಜರಾತಿ ಅಂತ ಹೇಳೋದೇನು, ಪಾನಿಪುರಿ ಅಂಗಡಿ ಅಂತ ಹೇಳೋದೇನು. ಭಾರತದ ದೇಶದ ಪ್ರತಿಯೊಂದು ಪ್ರಜೆ ಕುಂಕುಮ ಹಚ್ಕೊಂಡು ಕನ್ನಡ ತಾಯಿಗೆ ನಮಸ್ಕಾರ ಮಾಡ್ತಾನೆ. ಅವ್ನು ಕನ್ನಡ ಬರ್ದೇ ಇದ್ರೂ ಪರವಾಗಿಲ್ಲ, ಅವ್ನು ನಮಸ್ಕಾರ ಮಾಡ್ತಾನೆ. ಆದ್ರೆ ಇದೇ ಬಾನು ಮುಷ್ತಾಕು ನಮಸ್ಕಾರ ಮಾಡಕ್ಕೆ, ಕುಂಕುಮ ಹಚ್ಕೊಳ್ಳಿಕ್ಕೆ, ಅರ್ಶಿನ ಕುಂಕುಮ ಬೇಡ, ಭುವನೇಶ್ವರಿ ತಾಯಿ ಬೇಡ ಅಂತ ಹೇಳ್ತಾನೆ. ಹಿಂದಿಯವನು, ಗುಜರಾತಿಯವನು, ಮಾರ್ವಾಡಿಯವನು, ಮರಾಠಿಯವನು ಭುವನೇಶ್ವರಿ ತಾಯಿಗೆ ನಮಸ್ಕಾರ ಮಾಡ್ತಾರೆ. ನೀವೇ ಯೋಚನೆ ಮಾಡಿ, ಇದರಲ್ಲಿ ದೇಶದ್ರೋಹಿ ಯಾರು, ನಾಡದ್ರೋಹಿ ಯಾರು ಅಂತ. ನಿಮಗೆ ಉರ್ದು ಮಾತಾಡೋರೇ ಬೇಕು ಅಂತ ಹೇಳಿದ್ರೆ ನಿಮ್ಮ ಕನ್ನಡ ಹೋರಾಟಗಾರ ಕೇವಲ ನಾಟಕ, ನಾಟಕ, ನಾಟಕ.
ಪ್ರಶಾಂತ್ ಸಂಬರ್ಗಿ ಅವರ ಪ್ರಕಾರ ಹಾಗಿದ್ರೆ ಯಾರು ದಸರಾ ಉದ್ಘಾಟನೆಗೆ ಸೂಕ್ತ ವ್ಯಕ್ತಿ ಅಂತೇಳಿ ಹೇಳ್ತೀರಿ?
ನೋಡಿ, ನಿಮಗೆ ಕರ್ನಾಟಕ ದಸರಾ ಹಬ್ಬ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅಕ್ಟೋಬರಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ ನಾನು ಐದು ಹೆಸರುಗಳನ್ನು ಕೊಡಬಲ್ಲೆ. ನಾನು ನಿಮಗೆ ಚಾಮುಂಡಿ ಬೆಟ್ಟವನ್ನ ಕ್ಲೀನ್ ಮಾಡಿದ ಮಿಲಿಟರಿಯ ಯೋಧನನ್ನ ಕರ್ಕೊಂಬಂದು ಇನಾಗ್ರೇಟ್ ಮಾಡಿಸಿ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಪ್ರತಿ ವರ್ಷ ಕರ್ನಾಟಕ ಮಿಲಿಟ್ರಿ ಮಿಲಿಟ್ರಿ ಅವರು ಬಂದು ಅಲ್ಲಿ ಕ್ಲೀನ್ ಮಾಡ್ತಾರೆ. ಆ ಬೆಟ್ಟವನ್ನು ಕ್ಲೀನ್ ಮಾಡಿ ಸಸಿಗಳನ್ನು ನೆಡ್ತಾರೆ. ಕಾಶ್ಮೀರದಲ್ಲಿ ನಮ್ಮ ಭಾರತವನ್ನ ಸುರಕ್ಷಿತವಾಗಿರ್ಬೇಕು, ನಾವು ನಿದ್ದೆ ಮಾಡಬೇಕು ಅಂತ ಹೇಳಿ ಅಲ್ಲಿ ಕೆಲಸ ಮಾಡ್ತಾರೆ. ಅವರನ್ನು ತಂದು ನೀವು ನಿಲ್ಲಿಸಿ.
ಗಗನಯಾನಕ್ಕೆ ಹೋಗಿರ್ತಕ್ಕಂಥ ಯಾರಾದರೂ ವ್ಯಕ್ತಿ ಈಗಿದ್ದಾರೆ ಅಂದರೆ ಪ್ರಚಲಿತವಾಗಿರ್ತಕ್ಕಂಥ ಶುಕ್ಲಾ ಅವರನ್ನ ಕರ್ಕೊಂಬನ್ನಿ. ಬೂಕರ್ ಪ್ರಶಸ್ತಿ ಬಂದಿರತಕ್ಕಂಥ ದೀಪಾ ಬಸ್ತಿ, ಬಾನು ಮುಷ್ತಾಕಿಗೆ ಬಂದಿಲ್ಲ, ದೀಪಾ ಬಸ್ತಿ ಅವರ ಆಂಗ್ಲ ಪುಸ್ತಕ the light ಲ್ಯಾಂಪ್ಗೆ ಬಂದಿರತಕ್ಕಂಥದ್ದು, ಅವರನ್ನ ನೀವು ಕರ್ಕೊಂಬನ್ನಿ. ಅನೇಕ ಬುಡಕಟ್ಟ ಜನದಿಂದ ಬಂದಿರತಕ್ಕಂಥ ಪದ್ಮಭೂಷಣ ಇರಬೇಕು, ನನ್ನ ಮಾಹಿತಿ ಕಮ್ಮಿ ಇದೆ, ಅವರು ಮೊನ್ನೆ ಪ್ರಧಾನಮಂತ್ರಿಯವರು ಕೊಟ್ಟಿರ್ತಕ್ಕಂಥ ಆಹ್ವಾನವನ್ನು ಅವರು ಕೊಡಿ. ಹೀಗೆ ಕನ್ನಡ ಸಂಸ್ಕೃತಿ ಮತ್ತು ನಾಡು ನುಡಿಗೆ ಕೆಲಸ ಮಾಡಿರ್ತಕ್ಕಂಥ ಅನೇಕರಿದ್ದಾರೆ. ಯಾಕೆ ನೀವು ಒಂದು ಮೈನಾರಿಟಿ ಅಪೀಸ್ಮೆಂಟ್ಗೋಸ್ಕರ, ಒಂದು ಪಬ್ಲಿಸಿಟಿಗೋಸ್ಕರ, ನಿಮ್ಮ ವೋಟ್ ಬ್ಯಾಂಕ್ ಪೊಲಿಟಿಕ್ಸ್ಗೋಸ್ಕರ ಬಾನು ಮುಷ್ತಾಕು ಯಾವ ಭುವನೇಶ್ವರ ತಾಯಿಗೆ ಅವಮಾನ ಮಾಡಿದ್ದಾರೋ ಅವರನ್ನು ಕರೆಸ್ತಾ ಇದ್ದೀರಾ ಅಂತ ನನಗೆ ಆಶ್ಚರ್ಯ ಆಗ್ತಾ ಇದೆ. ಇನ್ನೊಂದು ವಿಷಯ ಏನು ಅಂದ್ರೆ, ಬಾನು ಬಾನು ಮುಷ್ತಾಕ್ ಅವರು ಆ ಕಾರ್ಯಕ್ರಮಕ್ಕೆ ಗೈರಾದ್ರೆ ಅದಕ್ಕಿಂತ ದೊಡ್ಡ ಅವಮಾನ ಸರ್ಕಾರಕ್ಕೆ ಯಾವ್ದು, ಅದಕ್ಕಿಂತ ದೊಡ್ಡ ಅವಮಾನ ಇನ್ಯಾವ್ದು ಇರೋದಿಲ್ಲ. ಬಾನು ಮುಷ್ತಾಕ್ ಅವರ ಬಾಡಿ ಲ್ಯಾಂಗ್ವೇಜು ಮತ್ತು ಅವ್ರ ಇಂಟರ್ವ್ಯೂಗಳು ನೋಡಿದ್ರೆ ಅವತ್ತು ಅವರು ಬರದೇ ಇರಬಹುದು, ಆಹ್ವಾನವನ್ನ ತಿರಸ್ಕರಿಸ್ಬೋದು, ಅಥವಾ ಹೊರದೇಶಕ್ಕೆ ಹೋಗಿದ್ದೀನಿ ಅಂತ ಹೇಳ್ಬೋದು. ಈ ಥರದ ಯಾಕೆ ಮಾಡ್ಬೋದು ಅಂದ್ರೆ ಅವ್ರಿಗೆ ಗೊತ್ತಿದೆ, ಅವರ ಕಮ್ಯುನಿಟಿಯಲ್ಲೇ, ಅವರ ಮುಸ್ಲಿಂ ಕಮ್ಯುನಿಟಿಯಲ್ಲೇ ಅವರಿಗೆ ಫತ್ವಾಗಳು ಬರ್ಬೋದು, ಅವರಿಗೆ ಧಿಕ್ಕಾರ ಬರ್ಬೋದು, ಅವ್ರ ಮೌಲ್ಯಗಳು ಅವ್ರ ಬಗ್ಗೆ ಬಹಿಷ್ಕಾರ ಹಾಕ್ಬೋದು, ಏನೇನೋ ಆಗ್ಬೋದು ಆ ಧರ್ಮದಲ್ಲಿ. ಯಾಕಂದ್ರೆ ಅದು ತುಂಬಾ ಪೀಸ್ಫುಲ್ ಧರ್ಮ ಅಲ್ವಾ, ಅದಕ್ಕೋಸ್ಕರ ಬಂದ್ರು ಬರ್ಬೋದು, ಅಷ್ಟು ಶಾಂತಿಯುತವಾದ ಧರ್ಮ ಅಲ್ವಾ, ಶಾಂತಿಯುತವಾಗಿ ಅವ್ರು ಹೇಳಿ ಕಳಿಸ್ತಾರೆ, ಮೋಸ್ಟ್ಲಿ ಬರ್ದೇ ಇರ್ಬೋದು. ಸೊ ಇದೆಲ್ಲ ಆಗಿರ್ಬೇಕಾದ್ರೆ ಬಾನು ಮುಷ್ತಾಕ್ ಅವರಿಗೆ ನಾನು ಕಳಕಳಿಯ ವಿನಂತಿ ಮಾಡ್ಕೊಂಡೆ, ಮೇಡಮ್ ದಯವಿಟ್ಟು ನಾನೇ ಬರಲ್ಲ ಅಂತ ಮುಖ್ಯಮಂತ್ರಿಗಳಿಗೆ ಹೇಳ್ಬಿಡಿ, ಯಾಕಂದ್ರೆ ನಮ್ಮ ಮುಖ್ಯಮಂತ್ರಿಗಳು ನಮ್ಮ ಮಾತನ್ನು ಕೇಳೋದಿಲ್ಲ, ಅಟ್ಲೀಸ್ಟ್ ನೀವೇಗೆ ವಾಲಂಟ್ರಿಯಾಗಿ ಬರೆದು ಒಂದು ಪತ್ರ ಬರೆದು ಬರಲ್ಲ ಅಂತ ಮುಖ್ಯಮಂತ್ರಿ ಕೊಡಿ ಅಂತ ಕೇಳಿದೆ, ಆಗ್ಲಿಲ್ಲ. ಏನ್ ಮಾಡ್ತೀರಾ? ಕರ್ನಾಟಕದ ಎರಡ್ ಸಾವಿರದ ಇಪ್ಪತ್ತ್ ಮೂರು ಎಲೆಕ್ಷನ್ ಅನ್ನ ಮುಸ್ಲಿಂ ಮತ ಬಾಂಧವರು ಸಿಂಹಾಸನಕ್ಕೆ ಏರ್ಸಿರೋದು siddaramaiah ಅವರನ್ನ. ಈಗ ನಮ್ಮ ಮಾತು ಪ್ರಜಾಪ್ರಭುತ್ವದಲ್ಲಿ ಲಾರ್ಜೆಸ್ಟ್ ವೋಟಿಂಗ್ ಪಾಪ್ಯುಲೇಷನ್ನು ಯಾರ್ದಿದೆಯೋ ಅವ್ರದ್ದು ನಡೆಯುತ್ತೆ. ಈಗ ಅವ್ರದ್ದು ನಡೀತಾ ಇದೆ. ಯಾಕಂದ್ರೆ ಹಿಂದೂಗಳೆಲ್ಲ ಮಲಗಿದ್ರು, ಎರಡು ಸಾವಿರ ರೂಪಾಯಿಗೆ ಫ್ರೀ ಬಸ್ಸಿಗೆ ಅಕ್ಕಿಗೆ ನಮ್ಮನ್ನು ನಾವು ಮಾರ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಇವತ್ತು ನಮ್ಮ ಧರ್ಮಕ್ಕೆ ಪೂಜೆ ಮಾಡಲಿಕ್ಕೆ ಅನ್ಯ ಧರ್ಮವನ್ನು ಕರ್ಕೊಂಡ್ ಬರ್ತಾ ಇದ್ದೀವಿ. ಇದು ಕಾಂಗ್ರೆಸ್ನ ಗೇಮ್ ಪ್ಲಾನ್ ಆಗಿದೆ. ಪ್ರತಿ ಸಲ ಯಾವ್ದಾದ್ರೂ ಹಬ್ಬ ಬಂದಾಗ, ಹಿಂದೂ ಹಬ್ಬ ಬಂದಾಗ ಅದನ್ನ ನಾಡ ಹಬ್ಬ ಅಂದ್ಬಿಡೋದು. ಕೇರಳದಲ್ಲಿ ಪೊಂಗಲ್ಲನ್ನ, ಓಣಮನ್ನ, ತಮಿಳ್ನಾಡು ಪೊಂಗಲ್ಲನ್ನ ನ್ಯಾಷನಲ್ ಫೆಸ್ಟಿವಲ್ ಅಂತ ಮಾಡ್ಬಿಡೋದು. ತಮಿಳ್ ಹಬ್ಬ ಅಲ್ಲ ಅದು. ಕೇರಳ ಓಣಮನ್ನ ಅದು ಜನರಲ್ ಫಂಕ್ಷನ್ ಮಾಡ್ಬಿಡೋದು. ದಸರಾ ಫಂಕ್ಷನ್ ಅನ್ನ ಹಿಂದೂ ಫಂಕ್ಷನ್ ಅಲ್ಲ, ಅದು ನಾಡ ಹಬ್ಬ ಅಂತ ಹೇಳ್ಬಿಡೋದು.
ದೀಪಾವಳಿಯನ್ನ ಹಿಂದೂಗಳ ಹಬ್ಬ, ಅದನ್ನ ಲೈಟ್ ಫೆಸ್ಟಿವಲ್ ಆಫ್ ಲೈಟ್ ಅಂತ ಹೇಳೋದು. ಹೋಲಿ ಹಬ್ಬ ಏನಿದೆ ಅದು ಫೆಸ್ಟಿವಲ್ ಆಫ್ ಕಲರ್ ಅಂತ ಹೇಳೋದು. ಅದನ್ನ ಒಂದು ಸೆಕ್ಯುಲರ್ ಟಚ್ ಕೊಟ್ಟು ಹಿಂದೂಗಳ ಹಬ್ಬವನ್ನ, ಶ್ರದ್ಧೆಯನ್ನ, ಹಿಂದೂಗಳ ಒಂದು ಎಂಟೈರ್ ಹಬ್ಬದ ವ್ಯಾಲ್ಯೂ ಅನ್ನ ಈ ಕಾಂಗ್ರೆಸ್ ಸರ್ಕಾರ ಕಮ್ಮಿ ಮಾಡ್ತಾ ಇರುತ್ತೆ. ಯಾಕಂದ್ರೆ ಅವ್ರಿಗೆ ಬೇಕಾಗಿರೋದೇ ಈ ಥರದ ಲಿಬ್ರಲ್ ಥಾಟ್ ಪ್ರಾಸೆಸ್, ಈ ಥರದ ಹಿಂದೂಗಳು ಹಿಂದೂವಾದಿ ಆಗಿ ಬದುಕಕ್ಕೆ ಅವ್ರಿಗೆ ಇಷ್ಟ ಇಲ್ಲ, ಆ ಕೋಸ್ಕರ ಮಾಡ್ತಾ ಇದ್ದಾರೆ. ಸೊ ಬಾನು ಮುಷ್ತಾಕ್ ಅವರು ನಮ್ಮ ಪ್ರಾರ್ಥನೆ ತಲುಪಲಿಲ್ಲ, ಬಟ್ ಎಲ್ಲೋ ನನ್ನ ಸಿಕ್ಸ್ ಸೆನ್ಸ್ ಹೇಳ್ತಾ ಇದ್ದೆ, ಅವತ್ತು ಅವ್ರು ಗೈರಾಗ್ತಾರೆ ಅಂತ.
ಏನ್ ಸ್ಟ್ರಾಟಜಿ ಇರ್ಬೋದು ಅನ್ನುವಂಥದ್ದು ಕಾಂಗ್ರೆಸ್ ಸರ್ಕಾರ ಈಗ ಬಾನು ಮುಷ್ತಾಕ್ ಅವ್ರನ್ನ ಆಯ್ಕೆ ಮಾಡಿರುವಂಥದ್ದು ಉದ್ಘಾಟನೆಗೆ ಸ್ಟ್ರಾಟಜಿ ಏನಿರ್ಬೋದು ಅಂತ ಹೇಳಿ?
ಸ್ಟ್ರಾಟಜಿ ಒಂದು vote bank politics. Vote bank ಪೊಲಿಟಿಕ್ಸಲ್ಲಿ Muslim appeasement ಎದ್ದು ಕಾಣ್ತಾ ಇದೆ. ಪ್ರತಿ ಸಲ ಅವ್ರು ಯಾವುದಾದ್ರೂ ಒಂದು ಡಿಸಿಷನ್ ತಗೊಂಡಾಗ ಒಂದು ಜಾತಿಗೆ, ಒಂದು ಧರ್ಮಕ್ಕೆ ಹೆಚ್ಚಾಗಿ ಅವರು ಓಲೈಕೆ ಮಾಡಿ, ನೀವು ಹಿಜಾಬ್ ವಿಷಯದಲ್ಲಿ ಕಾಂಗ್ರೆಸ್ಸಿನ ನಿಲುವು, ಈಗಲೂ ಲೌಡ್ ಸ್ಪೀಕರಿನ ಸುಪ್ರೀಂ ಕೋರ್ಟಿನ ಆರ್ಡರ್ ಬಂದಾದ್ಮೇಲೂ ಯಾವುದೇ ಥರದ ಧ್ವನಿ ಆಂಪ್ಲಿಫೈಡ್ ಸೌಂಡ್ ಬರಬಾರ್ದು ಅಂತ ಹೇಳಾದ್ಲೂ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಾದ್ಮೇಲೂ ಕಾಂಗ್ರೆಸ್ ಗೌರ್ಮೆಂಟ್ ಬಂದಾಗಿಂದ ಲೌಡ್ ಸ್ಪೀಕರ್ ಜಾಸ್ತಿ ಆಗಿದೆ. ಸೊ ಸರ್ಕಾರ ಮತ್ತು ಹೋರಾಟಗಾರರು, ಕನ್ನಡ ಹೋರಾಟಗಾರರು ಮುಸ್ಲಿಮ್ಸ್ಗೆ ಹೆದರ್ತಾರೆ, ಅವರ ಓಟ್ಗೋಸ್ಕರ ಅವ್ರು ಈ ಥರ ಮಾಡ್ತಾರೆ. ಎಸ್ಪೆಷಲಿ ಕನ್ನಡ ಹೋರಾಟಗಾರರು ಶಿವಾಜಿನಗರ್ ಟ್ಯಾಂಡ್ರಿ ರೋಡಲ್ಲಿ ಯಾವುದೇ ಥರದ ಉರ್ದು ಬೋರ್ಡ್ಗೆ ಕಪ್ಪು ಮಸಿ ಬೆಳೆಯೋದಿಲ್ಲ. ಕೇವಲ Avenue road, B V K road, Marwari ಅಂಗಡಿಗಳಿಗೆ, ಜೈನ್ ಅಂಗಡಿಗಳಿಗೆ, ರಾಜಸ್ಥಾನ್ ಅಂಗಡಿಗಳಿಗೆ ಹೋಗಿ ಮಸಿ ಬೆಳೆಯೋದು. ಯಾಕಂದರೆ ಅವ್ರಿಗೆ ತಾಕತ್ತು, ದಮ್ಮು ಇಲ್ಲ. ನಾನು ಕೇಳುವ ಎಷ್ಟೋ ಸಲ ಪ್ರಶ್ನೆ ಕೇಳಿದ್ದೀನಿ ಹೋರಾಟಗಾರರಿಗೆ, ನಿಮಗೆ ಶಿವಾಜಿನಗರಲ್ಲಿ ಕನ್ನಡ ಮಾತಾಡ್ಸೋಕ್ಕಾಗೋದಿಲ್ವಾ, ಅವ್ರಿಗೆ ಕಲ್ಸೋಕ್ಕಾಗೋದಿಲ್ವಾ? ಕೇವಲ ಮಾರ್ವಾಡಿಗಳು, ಗುಜರಾತಿಗಳು, ಮರಾಠಿಗಳು ಮಾತ್ರ ನಿಮಗೆ ಕಣ್ಣಿಗೆ ಬೀಳ್ತಾರ? ಮೊನ್ನೆ ಯಾವುದೋ ಒಂದು ವಿಡಿಯೋ ನೋಡ್ತಾ ಇದ್ದೆ, ಜೆ ಸಿ ರೋಡಲ್ಲಿ ಹಬ್ಬದ ಪ್ರಯುಕ್ತ ಅವ್ರು ಹಾಕೊಂಡಿರ್ತಕ್ಕಂಥ ಉರ್ದುನೋ ಅರಬಿಕ್ಕೋ ಓದಕ್ಕೆ ಬರಲ್ಲ, ಅವ್ರು ಅದನ್ನ ರಾರಾಜವಾಗಿ ಫುಲ್ ರೋಡ್ ರೋಡನ್ನೇ ಮಾಡಿದ್ದಾರೆ. ಹೈಕೋರ್ಟ್ ಆರ್ಡರ್ ಇದೆ, ಬ್ಯಾನರ್ ಹಾಕಂಗಿಲ್ಲ ಅಂತ ಹೇಳಿ, ಪ್ಲಾಸ್ಟಿಕ್ಕಿನ ಬ್ಯಾನರ್ ಹಾಕಂಗಿಲ್ಲ ಅಂತ ಹಾಕೊಂಡಿದ್ದಾರೆ. ಸೊ ಹೀಗಿರ್ಬೇಕಾದ್ರೆ ಎಲ್ಲೋ ಒಂದ್ ಕಡೆ ಈ ಸರ್ಕಾರ, ನಾವು ಹಿಂದೂಗಳು ದಡ್ರಾಗಿ ಫ್ರೀ ಬಿಗೋಸ್ಕರ, ಬಹುಸಂಖ್ಯಾ ಹಿಂದೂಗಳು ಎಂಜಿಲ್ ಕಾಸ್ಗೋಸ್ಕರ ಒಂದು ಯಾವುದೋ ಒಂದು ಫ್ರೀ ಬರುತ್ತೆ ಅಂತ ಹೇಳಿ ಈ ಸರ್ಕಾರವನ್ನು ಕೂಡ್ಸಿದ್ದೀವಿ. ಈ ಸರ್ಕಾರ ಕೂಡ್ಸಿರ್ಬೇಕಾದ್ರೆ ಅವ್ರದ್ದೇ ಅಧಿಕಾರ ಇದೆ. So everything is boiling down to appeasement, appeasement, appeasement.
ಈ ಬಾರಿಯ ದಸರಾದಲ್ಲಿ ಪ್ರಶಾಂತ್ ಸಂಬರ್ಗಿ ಭಾಗವಹಿಸ್ತಾರೆ.
ಪ್ರತಿ ವರ್ಷ ಹೋಗ್ತೀವಿ ದಸರಾ ಹಬ್ಬ ನೋಡಲಿಕ್ಕೆ. ಪ್ರತಿ ವರ್ಷ ಚಾಮುಂಡಿ ದೇವಿಗೆ ನಮಸ್ಕಾರ ಮಾಡಿ ಬರ್ತೀವಿ. ಪ್ಯಾಲೇಸನ್ನು ಲೈಟಿಂಗನ್ನು ನೋಡ್ತೇವೆ, ಪ್ರೊಸೆಷನನ್ನು ನೋಡ್ತೇವೆ.
ಮಕ್ಕಳಿಗೆ ನಾವು ಅದನ್ನು ತೋರಿಸಿ ನಮ್ಮ ಸಂಸ್ಕೃತಿ, ನಮ್ಮದು ಹೇಗೆ ವಿಜಯೋತ್ಸವ ನಡೆಯುತ್ತೆ, ನಮ್ಮ ನಾಡು ನುಡಿ ಬಗ್ಗೆ ಹೇಳ್ಕೊಡೋದಂದ್ರೆ ಒಂದೇ ಇರೋದು. ಖಂಡಿತ ಹೋಗ್ತೀವಿ. ಏನು ಮೋದಿಯವರು ರೋಡ್ ಮಾಡಿದ್ದಾರೆ, ಒನ್ ಆ್ಯಂಡ್ ಹಾಫ್ ಅವರಲ್ಲಿ ಹೋಗ್ತೀವಿ. ಬೆಂಗಳೂರು ಟ್ರಾಫಿಕ್ಕಿಗೆ ಈಸಿ ಇದೆ ಮೈಸೂರು ಹೋಗೋಕ್ಕೆ, ಹೋಗಿ ಬರ್ತೀವಿ. ನಾನು ಪ್ರತಿ ವರ್ಷ ಹೋಗ್ತೀನಿ, ಈ ವರ್ಷವೂ ನಾಡ ಹಬ್ಬಕ್ಕೆ ಬರ್ತಾ ಇದ್ದೀನಿ. ಆದರೆ ಬಾನು ಮುಷ್ತಾಕ್ ಅವರು ಇರೋ ಕಾರ್ಯಕ್ರಮಕ್ಕೆ ನಾನು ಬರೋದಿಲ್ಲ. ಅಲ್ಲಿ ಜಂಬೂ ಸವಾರಿಯನ್ನು ನೋಡ್ತೇನೆ, ಚಾಮುಂಡಿ ದೇವಿಗೆ ಹೋಗಿ ಆಶೀರ್ವಾದ ತಗೊಂತೇನೆ.
ಇದಿಷ್ಟು ಪ್ರಶಾಂತ್ ಸಂಬರ್ಗಿ ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಕೀರ್ತನ್ ಜೊತೆ Abhijit Ganesh, Karnataka TV, Bengaluru.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.